ಇಲ್ಲಿಯವರೆಗೂ ಕೂಡ ಪ್ರಜಾಪ್ರಭುತ್ವದ ಮೂಲ ಏನು ನಮ್ಮ ಲೆಜಿಸ್ಲೇಚರ್ ಇದೆ, ಪಾರ್ಲಿಮೆಂಟ್ ಇದೆ, ಅದರ ಮೂಲಕ ಜನರ ಸಮಸ್ಯೆಗಳನ್ನು, ಈ ದೇಶದ ಸಮಸ್ಯೆಗಳನ್ನು ಚರ್ಚೆ ಮಾಡಿ ಅರ್ಥ ಮಾಡಿಕೊಂಡು ಆಡಳಿತವನ್ನು ನಡೆಸ್ಕೊಂಡೇ ಬಂದಿದ್ದೇವೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳೇ ಒಂದು ಭಾಗ. ನಮ್ಮನ್ನು ಪ್ರತಿನಿಧಿಸ್ತಕ್ಕಂಥವರು ಅವರು ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು. ಅದರ ವಿರುದ್ಧವಾಗಿ ನಾವು ಯಾವತ್ತೂ ಕೂಡ ಇಲ್ಲಿಯವರೆಗೂ ನಡ್ಕೊಂಡಿಲ್ಲ. ಸದನದಲ್ಲಿ ಅಧಿವೇಶನಗಳು ನಡೆಯುವಾಗ ಸದನದ ಒಳಗಡೆ ಒಂದಿಷ್ಟು ಗಲಾಟೆಗಳಾಗುತ್ತೆ, ಯಾರನ್ನೋ ಸಸ್ಪೆಂಡ್ ಮಾಡ್ತಾರೆ, ಮತ್ತೆ ತಗೊಳ್ತಾರೆ, ಈ ರೀತಿ ಎಲ್ಲ ನಡೀತಾ ಇರುತ್ತೆ. ಆದರೆ ಪ್ರಜಾಪ್ರಭುತ್ವದ ಮೂಲ ಆಗಿರ್ತಕ್ಕಂಥ ಲೋಕಸಭೆಗೆ ಅಲ್ಲಿನ ರಕ್ಷಣೆ ಭಾಳ ಮುಖ್ಯ. ಹಿಂದೆ ಪಾಕಿಸ್ತಾನದಿಂದ ಟೆರರಿಸ್ಟ್ ಬಂದಿದ್ದರು, ಅವರು 6 ಜನ ಅವಾಗ ಸತ್ತರು. ಅದನ್ನೆಲ್ಲ ನೋಡಿದರೆ ಇವತ್ತು ಅಂಥದ್ದೇ ಒಂದು ಘಟನೆ ಪ್ರಜಾಪ್ರಭುತ್ವದ ಚಿಹ್ನೆ ಆಗಿರ್ತಕ್ಕಂಥ ಲೋಕಸಭೆ ಒಳಗಡೆ ನಡೆಯುತ್ತೆ. ಪ್ರಪ್ರಥಮ ಬಾರಿಗೆ ಇಷ್ಟು 75, 76 ವರ್ಷದಲ್ಲಿ ನಡೆದಿದೆ. ಇದರ ಬಗ್ಗೆ ಪ್ರಶ್ನೆ ಮಾಡುವಂಥ ಹಕ್ಕು ಕೂಡ ಸಂಸದರಿಗೆ ಇದೆ. ಅವರು ಅದನ್ನು ಕೇಳಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅವರೆಲ್ಲರನ್ನೂ ಕೂಡ ಅಮಾನತು ಮಾಡಿ ಭಾಳ ಪ್ರಾಮುಖ್ಯವಾಗಿರ್ತಕ್ಕಂಥ ಅನೇಕ ಮಸೂದೆಗಳನ್ನು ಪಾಸ್ ಮಾಡಿಕೊಂಡು ಯಾವ ಉದ್ದೇಶಕ್ಕಾಗಿ ಮಾಡ್ತಾರೆ? ಭಾರತೀಯ ಜನತಾ ಪಾರ್ಟಿ ಪ್ರಜಾಪ್ರಭುತ್ವಕ್ಕೆ ನಂಬಿಕೆ ಇಲ್ಲದ ರೀತಿಯಲ್ಲಿ ನಡ್ಕೊಂಡಿದೆ ಮತ್ತು ಅದಕ್ಕೆ ಅಪಮಾನವನ್ನು ಮಾಡ್ತಾ ಇದೆ ಪ್ರಜಾಪ್ರಭುತ್ವಕ್ಕೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಇದು ಹೆಚ್ಚು ದಿವಸ ಈ ರೀತಿ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಒಂದಲ್ಲ ಒಂದು ದಿವಸದಲ್ಲಿ ಮೇಲೆ ಹೋಗಿದ್ದು ವಸ್ತು ಕೆಳಗಡೆ ಬರಲೇಬೇಕು ಅಂತ ಹೇಳಿ ಏನು ನ್ಯೂಟನ್ಸ್ ಥರ್ಡ್ ಲಾ ಹೇಳುತ್ತೆ, ಆ ರೀತಿ ಇವರು ಮೇಲೆ ಹೋಗಿದ್ದಾರೆ, ಇನ್ನೂ ಹೋಗಿ ಈಗ ಕೆಳಗಡೆ ಬರಲೇಬೇಕು. ಹಿಮಾಲಯ ಪರ್ವತ ಹತ್ತೋರು ಅಲ್ಲೇ ಇರ್ತಾರೆ, ಕೆಳಗಡೆ ಬರಲೇಬೇಕು ಅವರು, ಆದಷ್ಟು ಶೀಘ್ರವಾಗಿ ಕೆಳಗಡೆ ಬರಬೇಕು, ಹೆಚ್ಚು ಇರಲಿಕ್ಕಾಗೋದಿಲ್ಲ. ಹಾಗಾಗಿ ಅವರ ಏನೇ ಪರಿಕಲ್ಪನೆಗಳಿದ್ದರೂ ಕೂಡ ಅವರು ಸಾಮಾನ್ಯ ಜನರ ಹತ್ರ ಬರಲೇಬೇಕಾಗ್ತದೆ ಎನ್ನುವಂಥದ್ದು. ಹಾಗಾಗಿ ಇವತ್ತು ಅದಕ್ಕಾಗಿ ನಮ್ಮ ಪಕ್ಷ Congress ಪಕ್ಷ ಏನು ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸ ಇಟ್ಟಿದ್ದೇವೆ, ನಂಬಿಕೆ ಇಟ್ಟಿದ್ದೇವೆ.
ಪ್ರತಿಯೊಬ್ಬರಿಗೂ ಕೂಡ ಸಮಾನತೆ ಸಿಗಬೇಕು ಅನ್ನುವಂಥ ಕಲ್ಪನೆ ನಮಗೇನಿದೆ, ಅದಕ್ಕಾಗಿ ಇವತ್ತು ನಾವು ಲೋಕಸಭೆಯಲ್ಲಿ ಏನಾದ್ರು ಅಮಾನತು ಮಾಡಿದ್ದಾರೆ, ಅದರ ವಿರುದ್ಧವಾಗಿ ಪ್ರತಿಭಟನೆಯನ್ನು ನಮ್ಮ ಪಕ್ಷ ಇಡೀ ದೇಶದಲ್ಲಿ ಮಾಡ್ತಾಯಿದೆ.